ಗುಡ್ ಮಾರ್ನಿಂಗ್, ಸೊಲ್ಮೆಲು ಮಾತೆರೆಗ್ಲ. ಸುಮಾರು ದಿನ ಆಂಡ್ ವ್ಲಾಗ್ ಮಲ್ಪಂದೆ. ಪುರಾಲ್ದ ಜಾತ್ರೆ ಬೊಕ್ಕ ಪುರಾಲ್ದ ತೇರಾಯಿ ಬೊಕ್ಕ ಜಾತ್ರೆ ಬೊಕ್ಕ ಪುತ್ತೂರು ಪೋಯ. ಅವು ವ್ಲಾಗ್ ಮಲ್ದೆ. ಐಟ್ ಬೊಕ್ಕ ಯಾನ್ ವ್ಲಾಗೇ ಮಲ್ದಿಜಿ. ಒಂಜನೆ ಲೈಫ್ ಫುಲ್ ಬಿಸಿ, ಬೊಕ್ಕೊಂಜಿ CET ಎಕ್ಸಾಮ್ದಲ ಇಲೆಕ್ಷನ್ದಲ ಬಿಸಿ, ಲೈಫ್ಲ ಬಿಸಿ, ಇಂಚಿಟೆಂದುಲ ಬಿಸಿ. ಅಂಚಾದ್ ವ್ಲಾಗ್ ಮಲ್ಪೆರೆ ಪುರ್ಸೊತಿ ಆಯ್ಜಿ, ವ್ಲಾಗ್ ಮಲ್ದಿಜಿ. ಅಂಚ ಇನಿತ್ತೆ ಇನಿಲ ವ್ಲಾಗ್ ಮಲ್ಪುನೆಟ್ ಇಜ್ಜಾಂಡ್. ರಡ್ಡ್ ಕುಡ್ಲಾಡ್ ಮದಿಮೆ ಉಂಡು ರಡ್ಡ್. ಒಂಜಿ ಎನ್ನ ರಿಲೇಟಿವ್ನ ಜಪ್ಪುಡು ಮದಿಮೆ. ಅಂಚ ವ್ಲಾಗ್ ಮಲ್ಪುಜಿಂದಿತ್ತೆ. ದಾಯೆ ಪಂಡ ನಿನಿ ಮುಟ್ಟ ತೋಜ್ಪಾದಿಜಪ್ಪ ನಿಕ್ಲೆಗ್ ಏರೆನ್ಲ. ಅಂಚ ವ್ಲಾಗ್ ಮಲ್ಪುಜಿಂದಿತ್ತೆ. ಯಾನ್ ಎನ್ನ ರಿಲೇಟಿವ್ಸ್ ಏರೆನ್ಲ ತೋಜ್ಪಾದಿಜಿ. ಮುರಣ್ಲ ಅಂಚೆನೆ ನಮ್ಮ ಕುಟುಂಬದಂದು ಅನಗಲ ಯಾನ್ ಏರೆಲ್ಲ ನಿಕ್ಲೆ ಇಂಟ್ರೊಡ್ಯೂಸ್ ಮಲ್ಪದಿಜಿ, ತೋಜ್ಪಾದಿಜತ. ಅಂಚ ಮಲ್ಪುಜಿಂದಿತ್ತೆ. ಬೊಕ ಒಂಜಿ ಸ್ಪೆಷಲ್ ಕುಡೊಂಜಿ ರಡ್ಡ್ ಮದ್ಮೆ ಉಂಡು ಪಂಡ ಆ ಸ್ಪೆಷಲ್ ಒಂಜಿ ಮದಿಮೆ ಪೋಯೆರ್ಡ ಆ ಮದಿಮೆಗ್ ವ್ಲಾಗ್ ಮಲ್ಪೊಡೆ ಅಂದಾಂಡ್. ದಾಯೆ ಪಂಡ ಅವೆನ್ ಮಲ್ಪೊಡೆ ತೋಜಾವೊಡೆ ಅಂದ್. ಅಂಚ ಅಂಚ ಐಕ್ ಬೋಡಾದ್ ಸುರು ಮಲ್ತಿನಿ. ಇಜ್ಜಿಂಡ ನನ ರಜೆಟ್ ರಜೆಟ್ ವ್ಲಾಗ್ ಮಲ್ಪುಜಿ ಇಂದಿತ್ತೆ. ಬೇಗ ಪಿದಾಡ್ದು ಆ ಮದಿಮೆಗ್ ಒಂಜಿ ಪೋಯಿ. ಸೆಕೆಂಡ್ ಮದಿಮೆಗ್ ಒಂಜೆ ಫಸ್ಟ್ ಪೋದು ಪೋಯರ್ಲೆ, ಇಜ್ಜಿಂಡ ಸೆಕೆಂಡ್ ಪೋದು ಆರಾಮ ಅಲ್ಪ ಟೈಮ್ ಸ್ಪೆಂಡ್ ಮಲ್ಪೆರ್ಲ ಯಾವು. ತೂಕ ದಾದ ಆಪುಂಡು ಅಪ್ಪ ಇತ್ತೆ ಪಿದಾಡ್ಗ. ಇನ್ವಿಟೇಷನ್ ಕೆಲವು ಉಂಡು, ಒಂಜಿ ಐನ್ ಆಜಿ ಇನ್ವಿಟೇಷನ್ ಉಂಡು. ಮಾತೆಗ್ಲ ಪೋಯೆರೆ ಆಪುಜಿ, ಆಂಡಲ ಕೆಲವುಗು ಪೋಪುನ ಇಂಟ್ರೆಸ್ಟ್ ಇಜ್ಜಿ, ಮನಸ್ಸುಲು ಇಜ್ಜಿ. ಅಂಚ ಒಂಜಿ ರಿಲೇಟಿವ್ಸ್ನೆಗ್ ಪೋಡೆನೆ ಅಂಚ. ಬೊಕ್ಕ ಉಂದೊಂಜಿ ಸ್ಪೆಷಲ್ ಪಂಡೆತ, ಅವುಲ ಅಂಚೆನೆ ಅವುಲ ಪೋಡೆ. ನಮ್ಮೆಲ್ಲ ಬರ್ಚನೆ ತೂತಾನ ಏನ ಪಿಂಕ್ ಕಲರ್ದ ಬರ್ಚನೆ ಇಜ್ಜಿ ಚುನ್ನ. ಅಗಲ ಪೂರ ಪಿದಾಡ್ದ ಅಗುಲು ಅಂಚೆನೆ ಊರುಡ್ದು ಪಿದಾಡ್ನು. ಬೊಕ್ಕ ಎಂಕು ಅಮಸರ ಅಮಸರ ಅಮಸರ. ಬೊಕ್ಕ ಒಂಜಿ ಮುಸುಂಟು ಒಂಜಿ ಫೇರ್ ಅಂಡ್ ಲವ್ಲಿ ಪಾಡ್ನಲ ಅಲ್ಟಿ ಪತ್ತೆರ ಬರ್ಚನೆ ಇಜ್ಜಿ.
ಎಂಕುಲಿತ್ತೆ ಫಸ್ಟ್ ಮದಿಮೆ ಪೋದು, ಎನ್ನ ರಿಲೇಟಿವ್ಸ್ನ ಮದಿಮೆ ಪೋದು ಜಪ್ಪು ಪೋದಿತ್ತೆ. ನೆಕ್ಸ್ಟ್ ಇಡೆ ಬರೊಂದುಲ್ಲ. ಯಾನ್ ಸ್ಪೆಷಲ್ ಇನ್ವಿಟೇಷನ್ ಪಂಡೆದ ಐಕ್. ಉಂದು ಕುದ್ರೋಳಿಡ್. ಎಂಕುಲು ಇಡೆ ಬನ್ನಗ ಒಂಜಿ ಮುಕ್ಕಾಲ್ ಮುಟ ಆತುಂಡು. ಮೇ ಬಿ ಇತ್ತೆ ಈ ಏಪ್ರಿಲ್ 28 ದಿನನೇ ಅಂಚೆನೆ ಪ್ರತಿ ವರ್ಷಲ ಆ ದಿನಟ್ ಸುಮಾರು ಮದಿಮೆ ಇಪ್ಪುಂಡು. ಫಸ್ಟ್ ಮದಿಮೆದೊಂಜಿ ಜಸ್ಟ್ ಕಪಲ್ಸ್ ನಾಡಲ ಪಾಡ್ದೊಲಿ. ಯಾನ್ ದಾದಾಂಡ್ ಪಂಡ ಯಾನ್ ಮೊಬೈಲ್ನ್ ಗಾಡಿಡ್ ಬುಡ್ದು ಪೋದಿತ್ತೆ. ಒತ್ತು ಒತ್ತು ಅಡೆಗೆ ಸೀಟುಡು ದೀನ ಅವ್ಲೆ ಅಲ್ಪ ಪೊತ್ತುನ ಪರ್ಸ್ ತೂನ ಮೊಬೈಲ್ ಇಜ್ಜಿ.
ಅಂಚ ಫಸ್ಟ್ ಮದಿಮೆದ ವೀಡಿಯೋ ಇಜ್ಜಿತ್ತೆ, ಸೆಕೆಂಡ್ ಮದಿಮೆ. ಮೂಲು ಆಲ್ಮೋಸ್ಟ್ ಅರ್ಧ ಜನ ಪೋತೆರುಂದೆ ಪನೊಲಿ. ಎಂಕುಲು ಬೈದಿನ ಮಸ್ತ್ ಲೇಟ್ ಆತು ಪಂಡ ಬೊಕ್ಕಲ ದಾದ ಪಂಡ ಮಾತೆರೆಗ್ಲ ಸುಮಾರು ಸುಮಾರು ಇನ್ವಿಟೇಷನ್ ಉಪ್ಪುನಡ್ದಾತ್ರ ನಮ್ಮಲಕನೆ ಕೆಲವೆರ್ ಇತ್ತೆರ್. ಒಂಜಿ ರಡ್ಡ್ ಮದಿಮೆ ಪೂರ ಪೋದು ಎಂಕುಲು ಒಂಜಿ ಪರಿಚಯದಾರ್ ನಾಲ್ ಮದಿಮೆ ಪೋದು ಬೊಕ್ಕ ಐನೇ ಮದಿಮೆಡೆಗ್ ಬೈದೆರ್ಗೆ. ಅಂದೆ ಮೇರೆ ಸ್ಪೆಷಲ್ ನಾನು ಇನ್ವೈಟ್ ಮಲ್ದಿನ ಪಂಡ ರಕ್ಷಿತಾ ಪಂದ್ ಮೆರ್ನ ಮೆಗ್ದಿನ ಮದಿಮೆ. ಯಾನೊಂಜಿ ಇಂದು ಮಲ್ದಿತ್ತೆ ತೂಲೆ, ಅಪ್ ತಾ ಅಮ್ಮನ ಕನಸು ಬೊಕ್ಕೊಂಜಿ ಒಂಜಿ ದೈವ ದೇವೆರ್ನವು ಕಲ್ಲುಟ್ಟಿ ಅಮ್ಮನ ನಮ ದಾನೊಂಜಿ ಸಾಂಗ್ ಮೇರ್ ಬರೆದಿತ್ತೆರ್. ಐತ ಬಗ್ಗೆ ಯಾನ್ ವೀಡಿಯೋಡು ಪಂದಿತ್ತೆ. ಅಂಚ ಆರ್ ಮೇರ್ ಸ್ಕ್ರಿಪ್ಟ್ ಎಲ್ಲೆಲ್ಯ ನಾಟಕ ಅಂಚ ಈ ಸಾಂಗ್ಸ್ ಪೂರ ಬರೆಪೆರ್. ಅಂಚ ಅರ್ನ ಮೆಗ್ದಿನ ಮದಿಮೆ. ಅಂಚ ಎಂಕ್ ಇಡೆಗೊಂಜಿ ಬರೋಡೆ ಇತ್ತುಂಡು. ಎಂಕುಲು ಫಸ್ಟ್ ಬತ್ತು ಲಾಸ್ಟ್ ಕುಲ್ದಿತ್ತ. ಅಂಚ ಏರ ತೂಯಿನಕುಲು ಮೇರ್ ಸ್ಟೇಜ್ ಇತ್ತೆರ್ ರಕ್ಷಿತ ಅಪ್ಪಗ ಅರಡೆ ಬೈರ ಪಂಡೇರಿಗೆ ಯಾನ್ ಬೈದಿನ. ಅಂಚ ಆರ್ ಪಾಪ ಬತ್ತದು ಇಡೀ ಹಾಲ್ ವನಸ್ತಲ್ಪ ಪೂರ ಪೋದು ನಾಡ್ ನಾಡೊಂದು ಬತ್ತೆರಿಗೆ ಯಾನ್ ಒಲ್ಲೆ ಎಂಕುಲು ಬೇ ನನ ಎದುರು ಪೋಯಿ ಪಂದ್ ಎದುರು ಬತ್ತು ಕುಲ್ದಿತ್ತ. ಅಂಚ ಬೊಕ್ಕ ಬತ್ತು ಎನ್ನ ಕೈತಲ್ ಕುಲ್ದು ಮಸ್ತ್ ಪಾತೆರೊಂದಿತ್ತೆರ್. ಅರೆಗ್ ಮಸ್ತ್ ಖುಷಿ ಆಂಡ್ ಯಾನ್ ಬತ್ತಿನ. ಅಂಚೆನೆ ಎಂಕುಲೊಂಜಿ ಖುಷಿ ಆಂಡ ಅರೆಗ್ ಖುಷಿ ಆಂಡತ ಪಂದ್ ಅಂಚ. ಕಟ್ಟು ಮಂತದ ಬೊಕ್ಕೆಂಜ ಇತ್ತದ.
ಅಲ್ಲೇ ಪುಯ್ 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 ಪುಯ್.
ಕುದ್ರೋಳಿಗೊಂಜಿ ಮದ್ಮೆ ಬರ್ಪುನಂಡ ಬಾರಿ ಖುಷಿ. ಅಂಚೆನೆ ಒಂಜಿ ಬೇಜಾರು ಎಲ್ಯ ದಾದ ಪಂಡ ಎಂಕಲ್ನ ಫ್ಯಾಮಿಲಿಡ್ ಆಲ್ಮೋಸ್ಟ್ ಮದಿಮೆ ಮೂಲೆ ಆತಿನಿ, ಎನ್ನೊಂಜಿ ಮದಿಮೆ ಮೂಲ ಆತು ಜತ ಪಂದ್ ಬೇಜಾರು. ಅಂಚ ಇತ್ತೆ ರಡ್ಡ್ ಮುಕ್ಕಾಲು ಆಂಡು ಮೇ ಬಿ ಆಂಡ್. ನನ ಮುಲ್ತು ಪಿದಾಡ್ನು ನನ ಮುಲ್ತು ನಮ್ಮ ಗಾಡಿನ ಈ ಸೈಡ್ ಪಾರ್ಕ್ ಮಲ್ತಿತ್ತ. ಮುಲ್ತುರ್ದು ಸೀದ ದೇವಸ್ಥಾನದ ಉಲಾಯಿ ಪೋಯೆರೆ ಈಸಿ ಆಪುಂಡು, ಸೈಡ್ ಡೈರೆಕ್ಟ್ ಹಾಲ್ ಪೋಲಿ. ಅಂಚ ನನ ಪಿದಾಡ್ನು. ಬಾಯ್.